ಸರಿ ಸರಿ, ನೀ ಸುಮ್ ಕುಂದ್ರಪ್ಪ, ವಿಡಿಯೋ ಮಾಡ್ತೀನಿ. ಅವ್ ಏನ್ ಮಾಡ್ತಾನ ನೋಡು. ನೀವು ಹತ್ತ ಮಾಡಿ ಸುಮ್ ಕುಂದ್ರಪ್ಪಾಜಿ. ಅವ್ ಏನ್ ಮಾಡ್ತಾನ ನೋಡು. ನೀ ಅಲ್ಲೇ ಕುಂದ್ರ. ಟಂಗೆ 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 ಟಂಗೆ. ಏ ಚಿನ್ನ, ಒಂದ್ ಸ್ವಲ್ಪ ತಿರ್ಗಿಸಿಲ್ಲ. ಹಾ, ಬಾ. ಹಾಯ್.
ಮಂತ್ರಿ ಮಹಾಗಾಳಿ ಬಾಕಾಳೆ ಬಂಡಿಕಾಳೆ ಎಲ್ಲ ಕಾಳೆ. ಏ ಗಪ್ಪ.
ಹಿಡ್ಕೊ ಸೋನಿ. Hi friends.
Hi friends.
ಬರ್ರಿ ಇವತ್ತ.
ಇವತ್ತು.
ಹಾಯ್.
ಮಂತ್ರಿ ಮಹಾಗಾಳಿ ಬಾಕಾಳೆ ಬಂಡಿಕಾಳೆ ಎಲ್ಲ ಕಾಳೆ. ಏ ಗಪ್ಪ.
ಹಿಡ್ಕೊ ಸೋನಿ. Hi friends.
Hi friends.
ಬರ್ರಿ ಇವತ್ತ.
ಇವತ್ತು ಜಾದೂ ಶೋ ನಡಕತೈತಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ವ್ಲಾಗ್ ಇವತ್ತ ಸ್ಟಾರ್ಟ್ ಮಾಡಿ ನೋಡ್ರಿ. ಓಮನ್ ತಗೋಬೇಡ, ಓಮನ್ ಚಡ್ಡಿಲ್ಲ.
ಏ ಆ ಕಾಳಿ, ಮಹಾಕಾಳಿ ಇವರೆಲ್ಲ ಅಳು ಕಿರಿಕಿರಿ ಕಾಳಿ, ಆ ಕಾಳಿ, ಮಾ ಕಾಳಿ.
ಓಮನ್ ತಗೋಬೇಡ, ಓಮನ್ ಚಡ್ಡಿಲ್ಲ. ಹಾಯ್ ಮಾಡು.
ಹಾ, ಎಲ್ಲರಿಗೆ ಜಾಜು ಮಾಡಾಕ್ತಿವಿ ನೋಡ್ರಿ. ಹುಡುಗರು ಗೋವಾಕ್ ಬಂದೀವಿ, ಸುಮ್ ಇರ್ಲಾರ್ಕ ಏನಾರ ಒಂದ್ ಆಟ ಹಚ್ಚಿವ್ರಿ. ಕಿರಿಕಿರಿ ಮಾಡೋದಕ್ಕ ಅವ್ರು ಚಾ ಯಾವಾಗ ಕೊಡ್ತಾರ, ನಾಷ್ಟ ಯಾವಾಗ ಕೊಡ್ತಾರ ಅಂತ ಭಯಕ್ಕ ಕರ್ಕೊಂಡು.
ಮುಗ್ಸಿವೀಗ?
ಏ ನಿಂಬಿಕಾಯಿ ಬಿತ್ತು. ನೀ ಮಾಡು, ನೀ ಮಾಡು.
ನಾನ್ ಮಾಡ್ತೀನಿ.
ನೀ ಮಾಡು ಮಾಡು ಮಾಡು.
ಕಣ್ ಮುಚ್ಚಿರಿ.
ಕಣ್ ಮುಚ್ಚಿ.
ಏ ಸೋನಿ, ಐ ಕೈ ಕೊಟ್ಬಿಡ್ಲಿ ಅವ್ವ.
ರೆಡಿ.
ಸೋನಿ ಕೊಡ್ಲೆ ಸೋನಿ.
ಮಹಾಮಂತ್ರಿ. ಏ ಕೊಡ್ತಾರ ಬಾ, ಏ ತಮ್ಮ ತಮ್ಮ, ನಾ ಮಾಡ್ತೀನಿ ತಮ್ಮ. ಬಾ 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 ಬಾ, ಬರ್ತೈತ್ ಬಾ, ಬರ್ತೈತ್ ಬಾ.
ಇಲ್ಲ ಇಡಿ, ಇಲ್ಲ ಇಡಿ.
ಎರಡು ಅಟ್ಟೆ ಅದಾವ. ಏ ತಮ್ಮ, ಹಿಂದ್ ಬಿತ್ತು ನೋಡು.
ಶ್ರೀ ಜಾದೂ.
ಹ್ಞೂ ತಮ್ಮ, ಹಿಂದ್ ಬಿತ್ತು ನೋಡಿ ಜಾಜು. ತಮ್ಮ ಜಾಜು ಮಾಡೋದು ತಮ್ಮ.
ಏ ಕುಂದ್ರಿ ಕುಂದ್ರಿ.
ಓ ತುಪ್ಪನ್ ಬಸ್, ಬಸ್.
ಅರೆ ಬಸ್. ಏ ಬಸ ಬಸ. ಜಾದೂ ಜಾದೂ ಮಾಡ್ತೇವೆ ಜಾದೂ.
ನೀ ಮಾಡ್ತೀಯಾ?
ಜಾದೂ.
ಬೀಳ್ತೈತಿ, ಕುಂದ್ರಬೇಕಿಲ್ಲಿ, ಕುಂದ್ರು ಕುಂದ್ರು ಮಾಡಕ ನೀ ಸುಮ್ರು. ಈಗ ನೀ ಸುಮ್ರು ಸೋನು. ಈಗ ಇಡಿ ಇಡಿ ಇಡಿ, ಈಗ ತಗೋ ಬಾ, ನಾ ಕೊಡಕತ್ತೀನಿ. ಇಲ್ಲಿ ಬಾ, ಇಲ್ಲಿ ಬಾ. ಆಕಿ ಕಾಲ್ ಬ್ಯಾಡ, ಇಲ್ಲಿ ಬಾ. ಹ್ಞೂ ನೀಟ್ ಬಸ್, ನೀಟ್ ಬಸ್. ಚಕ್ರ ಮುಟ್ಟಿ ಗಾಲ್.
ಚಕ್ರ ಮುಕ್ಕುಳಿ.
ಗಾಲ್. ಏ ಸೀದ್ ಕುಂದ್ರು. ಏ ಓಂಕಾರ, ತುಪ್ಪನ್ನೆ ತುಪ್ಪನ್ನೆ ತುಪ್ಪನ್ನೆ.
ಅವನೇ ಮಾಡ್ತಾನೆ.
ತಪ್ಪಲೆ ಕಾಲೆ ಕಾಲೆ.
ಸೋನಿ ಸಾರಿ ಸೋನಿ, ಪಾಯ್ ಪಾಯ್ ಕಟ್ಟ.
ಪಕಾಲೆ. ಕುಂಕ್ಳಕರ್ಲೋ ನೀನು ಕಾಲು ನೀಟು. ಏ ನೀಟ್ ಬಸ್ ರೇ, ಅಡ್ದಾಕ್ ಕುಂತ ಕುಂತಾರ ಗುಡಿಯಾಗ ಅಡ್ದಾಕ್ ಕುಂತಂಗ.
ಶ್ರೀ ಗಾಯಬ್.
ನೀಟ್ ಬಸ್, ನೀಟ್ ಬಸ್. ಏ ನೀ ನೀಟ್ ಬಸ್ ರೇ, ನಿಮ್ಮ ಮಂಡ್ಯಾಗಲ್ಲ ಹಾಕ್ಬಾರ್ದು.
ಹ್ಞೂ, ಬರೀ ಹಿಂದೆ ಕಾಲ ಹಾಕೋದು.
ಏ ಏ ಮಂತ್ರ ಮಾತ್ರ ಕಣ್ಮುಚ್ಚ ಕಣ್ಮುಚ್ಚ್ರಿ ಕಣ್ಮುಚ್ಚ್ರಿ. ಏ ಡೋಳ ಬಂದ್ ಕರ್, ಡೋಳ ಬಂದ್ ಕರ್, ಡೋಳ ಬಂದ್ ಕರ್, ಬಂದ್ ಕರದ ಡೋಳ. ದೊಡ್ಡಣ್ಣ, ಚಿಕ್ಕಣ್ಣ, ದೊಡ್ಡಣ್ಣ, ಮರಿಯಣ್ಣ.
ಅದ್ರೊಳಗೆ.
ಯವ್ವ, ಅದು ಹುಸ್ತಾನೆ ಹೂವ.
ಯವ್ವೋ. ಏ ಶ್ರೀಗೆ ಶ್ರೀಗೆ ನಿನ್ನೆ ಬೀಚ್ನಾಗ ಆಡಿ ಬಂದಕ ಬೆಳತನ ಬೀಚ್ನಿಂದ ಬಿಡು ಮಮ್ಮಿ ಬಿಡು ಮಮ್ಮಿ ಹಿಡ್ಕ ಮಮ್ಮಿ ಹಿಂಗ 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 ಆಡಕತ್ತಿದ್ದ ನೋಡ್ರಿ.
ರಾತ್ರಿ ಶ್ರೀ ಬೀಚ ಹಿಂಗಾಗದ ಅನ್ನಲ್ಲ.
ಮಾಕಾಳಿ ಚಾಕಾಳಿ ನೋಡ್ರಿ ಇವ್ರದು ಎಲ್ಲ ಹೆಂಗೈತಿ. ಸೋನಿ ಆ ಕಡೆ ಈ ಕಡೆ ಕಿರಿಕಿರಿ ಮಾಡ್ಕೊಂತ ಓಡಾಡ್ಕೊಂತ ಅಡ್ಡಾಡ್ತಾಳ ನೋಡ್ರಿ. ಕಣ್ಣೆಲ್ಲ ತಿರ್ವಕತ್ತಾಳ. ಬಂತು ಬಂತು ಮಾದೇವಿ ಮಾಕಾಳಿ ಬಂದಳು ಬಂದಳು. ಏ ಆಕಿ ಕಣ್ಣು ತುಕ್ಕ ಬರಲ್ಲ ಮಾಡ್ತಾಳೆ ಇಲ್ಲಿ. ಏ ಮಾಡಿ ಎಡ್ಡು ಕಣ್ಣು ಮಾಡವಿ, ಎಡ್ಡು ಕಣ್ಣು ಮಾಡು, ಎಡ್ಡು ಕಣ್ಣು ಮಾಡು. ನೋಡ್ರಿ ಪೋರಿ ಡೋಳ ಹೆಂಗ್ ಮಾಡ್ತೈತಿ, ಪಸಂದ್ ಬರ್ಬೇಕು ಆಕಿ ಕಣ್ಣು. ನೋಡಲ್ಲ ಆಕಿ ಕಣ್ಣು.
ಅಯ್ಯಯ್ಯ ಮಾಡ್ತಾನ.
ನಾನು ಮಾಡ್ತಾನೆ.
ಎಲ್ಲರೂ ಹಾಯ್ ಮಾಡ್ಬಿಡ್ರಿ. ಹಾಯ್ ಹಾಯ್ ಮಾಡ್ಸ್ರಿ. ಹಾಯ್
ಫ್ರೆಂಡ್ಸ್ ಬರ್ರಿ, ಇವತ್ತ ನಾನು ಲೋಗ ನಿವಾಂತ ಕುಂತ ಮಾಡಾಕತ್ತೀನಿ. ಅದ್ರ ಟೈಮ್ ಎಷ್ಟಾಗೈತೆ ಅಂತೇಳಿ ನಿಮ್ಗೆ ಹೇಳ್ತೀನಿ ನೋಡ್ರಿ. 3:30 ಆಗೈತಿ. ಎಷ್ಟು? 3:30 ಅಲ್ಲ, 3:30 ಆಗೈತಿ. ಈಗ ಜಸ್ಟ್ ನಮ್ಮ ಮನೆಯವ್ರು, ನಮ್ಮ ಮಮ್ಮಿ ಇನ್ನೂ ಒಟ್ಟು ಹಸಿವಿಲ್ಲ ಒಟ್ಟು ಹಸಿವಿಲ್ಲ ಅನ್ನತ್ತಿದ್ಲು.
ಕಟ್ಟಬಲ್ಲ ಇನ್ನೊಂದು 5 ನಿಮಿಷ ಅವ್ರು ಕರ್ಕೊಂಡು ಹೊರನ್ರು ಬ್ಲಾಗ್ ಮಾಡಕತ್ತೀವಿ.
ಮಮ್ಮ ಅಷ್ಟು ಕಷ್ಟಪಟ್ಟು ಚಂದ ನೀಟಾಗಿ ಅಡ್ಗೆ ಮಾಡೀನಿ. ತಟ್ಟಿಗೆಲ್ಲ ಹಚ್ಕೊಡ್ತೀನಿ. ವಿಡಿಯೋ ಮಾಡಾದ್ಮೇಲೆ ಬೇಕಾದ್ರ ನೀನು ಹತ್ತಿದೊಟ್ಟು ಉಣ್ಣಾಕತ್ತಿಲ್ಲ ಅಂದ್ರೆ ದೇವ್ರಿಗೆ ಅಡಿ ತೋರ್ಸ್ದಂಗೆ ಹಿಂದಕ್ಕೆ ಸರಿತೀವಿ ಅಂತೇಳೀನಿ. ಸರಿ ಅಂದಾರ. ಶ್ರೀ ಸಂಬಂಧ ಇವತ್ತು ಯಾಕೋ ಒಂದು ಸ್ವಲ್ಪ ಮೂಡ್ ಆಪನು ಆತು, ಕೆಲ್ಸನೂ ಲಗು ಲಗು ಆಗ್ಲಿಲ್ರಿ. ಮಮ್ಮಿ ಬಂದಾಳ ಅಂತೇಳಿ ರಚಿತಾನು ಇಲ್ಲೇ ಬರೋದು ಕುಂದ್ರುದು, ಆ ಹುಡುಗ್ರ ಜೊತೆಗೆ ಆಟ ಆಡೋದು, ಹಂಗಾಗಿ ಅವ್ರ ಜೊತೆಗೇನ ಜಾಸ್ತಿ ಟೈಮ್ ಕಳೆದ್ರಿಂದ ಕೆಲಸ ಎಲ್ಲ ಲೇಟಾಗಿ ಹೋತ್ರಿ ನಂದು. ಬರ್ರಿ, ಮಮ್ಮಿಗೆ ಏನು ಅಡುಗೆ ಮಾಡೀನಿ, ಏನೇ ತಾಟಿಗೆ ಹಚ್ಕೊಡ್ತೀನಿ. ನಮ್ಮ ಮಮ್ಮಿ ಕುಂದ್ರ ಸ್ಟೈಲ್ ನೋಡ್ರಿ ನೀವು, ಅದ್ರೊಳಗೆ ಏನು ಜಾಸ್ತಿ ಇಷ್ಟ ಆಯ್ತು ಅನ್ನೋದು ಇನ್ನೂ ರುಚಿ ಮಾಡಿ ಏನು ಊಟ ಏನೋ ಟೇಸ್ಟ್ ಮಾಡಿ ನೋಡಿಲ್ರಿ.
ನೀವು ಈಗ ಬರಕತ್ತೈತೆ ಏನ ಇಲ್ಲ.
ಇಲ್ಲ ತಡಿ, ನಾ ಒಂದು ನಿಮಿಷ ಸೆಲ್ಫಿದ್ ಮಾಡ್ಕೊಂಡು ನೆಕ್ಸ್ಟ್ ಆ ಕಡೆ ಫ್ರಂಟ್ ಇದು ಎರಡೂ ಬರಂಗಿಲ್ಲಲ್ಲ, ಹಿಂದಿಂದ ಮುಂದಿಂದ ಒಮ್ಮೆ. ಓಕೆ ರೀ, ಬರ್ರಿ ನಿಮಗೆ ಹೇಳ್ತೀನಂತ. ನಿಮ್ಮ ಅಭಿಪ್ರಾಯ ತಿಳಿಸಿರಿ.
ಬರ್ರಿ ಬರ್ರಿ, ಅಭಿಪ್ರಾಯನ ಕೇಳ್ರಿ. ಗೋವಾದ ಊಟ ಸವಿ ರುಚಿ ನೋಡಿ ಬಾಯಿ ಚಪ್ಪರಿಸಿ ಉಣ್ಬೇಕಂತ್ರಿ. ಇದನ್ನೆಲ್ಲ ಮಾಡ್ಯಾಳ ಬರ್ರಿ, ಮಗಳು ಏನು ಮಾಡ್ಯಾಳ ಅಂತ ತೋರಿಸ್ತೀನಿ ರೀ. ಬಿರಿಯಾನಿ ಅನ್ನ, ಹಾಗಲಕಾಯಿ ಫ್ರೈ.
ಫ್ರೈ,
ಹಾಗಲಕಾಯಿ ಫ್ರೈ ಅಂದ್ರೆ ನೋಡ್ರಿ ಈ ಥರ ಬಜ್ಜಿ ಹಂಗೆ ಮಾಡ್ತಾರ. ಒಟ್ಟ ಇದು ಹಸಿರು ಹಾಗಲಕಾಯಿ ರೀ, ಈ ಕಡೆ ಇರ್ತಾವಲ್ಲ ದಮ್ ದಮ್ಮನು, ಒಟ್ಟ ಇಸಾಗಂಗಿಲ್ಲ ರೀ. ಅದ್ರ ತಕ್ಕಂಗೆ ಮಸಾಲೆ ಇರ್ತಂತ ಇಸಾಗಂಗಿಲ್ಲ. ಮೊನ್ನೆ ಅವ್ರ ಅತ್ತೆಮ್ಮರು ನಾ ಬರೋ ಮುಂದಾಗ ಗೋಧಿ ಹಿಟ್ಟು ಕಟ್ಟಿದ್ದರಿ ಅವ್ವರು, ಕೋಳೂರವ್ವರು. ಹೊಲದ ಜವಾರಿ ಗೋಧಿ ಹಿಟ್ಟಿನ ಚಪಾತಿ ರೀ. ಇದು ಏನ್ರಿ ವಟಾಣಿ ಏನಂತೀರಿ ಅದಕ್ಕೆ?
ರಸ್,
ವಟಾಣಿ ರಸ್ ಮತ್ತು ಮಾವಿನಕಾಯಿ ಶೀಕರಣಿ.
ಶೀಕರಣಿ.
ಅವ್ರ ಹೊಲ್ದಾಗ ಬೆಳೆದವು ಬದ್ನಿಕಾಯಿ ತಂದಿದ್ದು ನೋಡ್ರಿ ನಾನು, ಹಸಿರು ಬದ್ನಿಕಾಯಿನ ತುಂಬಗಾಯಿ ಮಾಡ್ಯಾರೆ. ಮತ್ತು ಇದು ಪಲಾವ್ ರೀ, ಮಸಾಲೆ ಪಲಾವ್ ಮತ್ತು ಉಪ್ಪಿನಕಾಯಿ. ಇನ್ನು ಶೇಂಗ Very good ನೋಡ್ರಿ.
Very good, very good.
ಇದನ್ನೇನ ಮಾಡಿದ್ರಿ, ಇನ್ನ ಶೇಂಗಾ ಚಟ್ನಿ ಅದು ಹಚ್ಚಿಲ್ರಿ, ಹಚ್ಬೇಕ.
Eating your time.
Time.
Shri ಆಯ್ ಊಟ ಮಾಡತ್ತಾಳ. ಯವ್ವ, ಆಯ್ ಉಣ್ಣಕತ್ತಾಳ ಇಲ್ಲಿ.
ಬಾ.
ಯವ್ವ.
ಕುಂತ್ಯಪ್ಪಿ ನೀನು?
ಉಣ್ಣು ಆಯ್ತು.
ನೋಡ್ರಿ, ಗೋವಾಕ್ ಬಂದೀವಿ. ಈ ಟೈಮು 3 ಆಗೈತಿ, 3:30 ರೇ. ಏನಾರ ಅಲ್ರಿ, ನಮ್ಮ ಸರೊಂದು ಭಾಳ ಕಷ್ಟ ಅಂತ ಅಲ್ರಿ. ಯಾಕಂದ್ರ ನಾಲ್ಕು ಮಂದಿ ಮನ್ಯಾಗ ಇದ್ರಂದ್ರ ಮಕ್ಳು ಕರ್ಕೊಳೋರು ಇರ್ತಾರೆ. ಎರಡು ಚೋಟು ಬೋಟು ಮಕ್ಳು ಅಂತಾರಲ್ರಿ, ಅದ್ರಂಗ ಚೋಟು ಬೋಟು ಮಕ್ಳು ಅದಾವು.
ಬೀಚಿಗೆ ಹೋಗುಮ.
ಒಬ್ಬವನ್ಗೆ ಇಬ್ರು ಕರ್ಕೊಳೋರ್ ಬೇಕಾಗತ್ರಿ.
ಬೀಚಿಗೆ ಹೋಗುಮ.
ಇಬ್ರು ಒಂದ ಕೆಲಸದವ್ರ ಅನ್ನಂಗ ಅದಾರಿ ಅವರು. ಇಬ್ರು ಒಂದ ಕೆಲಸದವ್ರ ಅನ್ನಂಗ ಅದಾರ, ಕೈ ಬಿಡಂಗಲ್ಲ. ನಮಗೇನೋ ಒಂದಿನ ಬರ್ತೀವಿ, ಇವು ಅಳ್ತಾವು, ಇವ್ರು ಬೈತಾರ ಹೊಡಿತಾರನ ಅಂತ ಸಿಟ್ಟು ಬರ್ತೈತ್ರಿ. ದಿನಾ ಒಂದಕ್ಕೂ 24 ತಾಸುನಾಕಿ ಅವ್ರ ಕೂಡನ ಒತ್ತುಗಳಿಬೇಕು, ಅವ್ರ ಕೂಡನ ಕಾಲ ಕಳಿಬೇಕು.
ಕುಂದ್ರಲ್ಲ ಆಯ್ ಜೊತೆ.
ಮಕ್ಳು ನೋಡ್ರಿ, ಮತ್ತೆ ಬಿಡುಗಡೆ ಇಲ್ಲ. ಆದ್ರೂನು ಊರ್ ಕಡೆ ಆದ್ರ ಒಮ್ಮೆ ಯಾರಾರ ಎತ್ಕೊಂಡೋದನ್ನು, ಅಂಗಳದಾಗ ಆಡೋದನ್ನು ಬೆರೀದನ್ನು ಮಾಡ್ತಿರ್ತಾವ್ರಿ.
ಕುಂದ್ರ ನೀನು ಆಯಿ ಮಗ್ಳು.
ಇಲ್ಲಿ ಅವು ಆಟ ಆಡೋ ಮಕ್ಳು ಮೊದ್ಲೇ ಗಂಡು ಹುಡ್ರು ಅಂತ ತುಂಟುಗಳು ಇರ್ತಾವು. ಅವ್ರ ಎಲ್ಲಾರ ಆಡಾಕ್ ಹೋದ್ರುನು ನಮ್ದು ಗಿಡ ಹರಿದಿ, ನಮ್ ರಂಗೋಲಿ ಕೆಡಿಸಿರಿ, ಅಲ್ಲಿ ನಮ್ಮ ಮನೆ ತಲೆ ಮಾಡಿದ್ರು ನಾವು ಅಂತಿರ್ತೀವಿ ಕರೆ ರೀ. ಇಲ್ಲಿ ನೋಡ್ತಿರಲ್ಲ, ಯಾವಾಗ್ಲೂ ಭಾರಿ ತುಂಟದನ್ರಿ, ಭಾರಿ ಕಿಡಿಗೇಡದನ, ಭಾರಿ ಚಾಪ್ಟ್ರು ಅದಾನ ಶ್ರೀ ಅಂತ ಹೇಳ್ತಿರ್ತೀರಿ. ಅದ್ರಂಗ ಇವ ಮುಂದೆ ಅನ್ನಂದ್ರ ಹಿಂದ್ ಈಗ ಒಂದ್ ಎಳೆಗಾರ ಓಂಕಾರ ಆಗ್ಯಾನ್ರಿ. ಹಂಗತಿ ಹಿಂದ್ ಹೊಕ್ಕಿರ್ತಾನ ಅವ್ರದು. ಸುಮ್ ಹಂಗಾರಿ ನಾನು ಒಂದ್ ನಾಲ್ಕ ದಿನ ಭೇಟಿಯಾಗಿ ನೋಡಿ ಹೋಗ್ಬೇಕಂತ ಬಂದೀನ್ರಿ. ಸರು ಸರು ಸಣ್ಣಕ್ಕಿದ್ದಾಗ ಎಷ್ಟು ತುಂಟು ಇದ್ರು ಅಂದ್ರ ಅದಕ್ಕಿನ್ನ ಡಬಲ್ ಮಗ ಅದನ್ರಿ ಈಗ. ಈಗ ಓಮ ಸಣ್ಣವ, ಮತ್ತೆ ನಾ ದೊಡ್ಡವ, ಇಬ್ರು ಅಣ್ಣ ತಮ್ಮ ಜೋಡಕ್ಕಾರ ನೋಡ್ರಿ. ನೋಡ್ರಿ, ಈಗ ಅವ್ರ ವಿಡಿಯೋ ಮಾಡಕತ್ತಾಳ ಇಷ್ಟು ಚಂದ ಪ್ರೀತಿಯಿಂದ ಮಾತ್.
ಓಯಪ್ಪ, ಎಲ್ಲಿಗೆ ಹೋಗುಮ?
ಇಲ್ಲ.
ಎಲ್ಲಿ ಹೇಳ, ಎಲ್ಲಿ ಮ್ಯಾಗ
ಬಾಕ. ಬಾಕ.
ಬೀಚಿಗೆ ಬೀಚಿಗೆ ಬೀಚಿಗೆ.
ಎಲ್ಲಿಗೆ ಹೋಗುನ್ ಹೇಳು, ಆಮೇಲೆ ಹೇಳ್ತೀನಿ. ಎಲ್ಲಿಗೆ ಹೋಗುಮ?
ಬೀಚ್ಗೆ.
ಬೀಚಿಗ? ಬೀಚ್ನಾಗ ಏನಿರುತ್ತ? ಭೂ ಇರ್ತಾವ. ಅಲ್ಲಿ ಏನ್ ಮಾಡ್ಬೇಕು ನಾವು?
ಪಂಪ ಇದ್ದಾನೆ.
ಆ ಬೊಂಬಾಲು.
ಪಂಪನೆ.
ಈಗ ಹಿಂಗತಿ ಐತಿ ನೋಡ್ರಿ.
ಅಮ್ಮಿ ಬಿಟ್ಟಿಗ.
ಒಟ್ಟ ಚಂತನ ಅವ್ರನ್ನ ಉಣಸುದ್ರಿ ತಿನ್ಸುದು. ಆದ್ರ ಎಲ್ಲರೂ ಮಾಡ್ತಾರ್ರಿ. ಮತ್ತು ಮಕ್ಳಿಗೆ ಉಣಸ್ಲಾರ್ದ ತಿನ್ನಿಸ್ಲಾರ್ದ ಅಂಕಾರ ಯಾರು ದೊಡ್ಡವ್ರು ಆಗಂಗಿಲ್ಲ. ಒಟ್ಟಾಕಿ ಪದ್ಧತಿ ಸಿರಿ 4 ಹೊತ್ತು 5 ಹೊತ್ತು ಊಟ ಆಗ್ಬೇಕ್ರಿ ಅವ್ರಿಗೆ ಕಂಪಲ್ಸರಿ. ತನ್ನ ಕೆಲಸ ಮಾಡಿಕೊಂಡು ಭಾಳ ದಗದ ಹೆಡತೈತಿ ನೋಡ್ರಿ. ಏನು ಮಾಡ್ಬೇಕು, ಎಲ್ಲರೂ ವರ್ಷದಾಗ ವರ್ಷದಾಗ ಒಂದು ಅಡ್ದವ್ರಿಗೆ, ವರ್ಷ ತುಂಬಿದ್ರಾಗ ಒಂದು ಅಡ್ದವ್ರಿಗೆ ಅನ್ನೋರ್ಗೆ ಗೊತ್ತಾಗತ್ತ. 2.5 ವರ್ಷದಾಗ ಎರಡು ಮಕ್ಕಳು ಭಾಳ ಕಿಡಿಗೇಡ್ ಅದಾರ ಇಬ್ರು ಗಂಡು ಮಕ್ಕಳು. ಸಣ್ಣವ್ರಿದ್ದಾಗ ಗಂಡು ಮಕ್ಳು ಎಷ್ಟು ಕಿಡಿಗೇಡ್ತನ ಮಾಡ್ತಾರಂತ ನಿಮಗೂ ಗೊತ್ತಿರ್ತೈತಿ. ಅಕ್ಕೋರ ಇದು ಆರ್ತೈತ್ರಿ, ಉಂಡಂಗನ ಅಲ್ರಿ ಅಕ್ಕೋರ.
ಉಣ್ರಿ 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 ಅಕ್ಕಾರ. ಉಣ್ಕೊತ ಮಾತಾಡಿ ಇರ್ಲಿಕ್ಕೆ ಉಂಡು ಮಾತಾಡಕತ್ತಿ.
ಏನ್ ನೋಡ್ರಿ, ಹಾಗಲಕಾಯಿ ಒಂದ ಸವಿತೀನ್ರಿ ನಾನು. ಈಗ ಅದಿಟ್ಟು ಇದಿಟ್ಟು ಜ್ಯೂಸು ಎಳ್ನೀರ ಕುಡ್ದೀವ್ರಿ.
ಯಾರು ಏನ್ ಯಾಕೆ ಅನ್ನಲ್ಲಕ್ರಿ, ಮಕ್ಳೈತಿಂದ ಮಕ್ಳ ತಲೆ ಹೋಗಿಂದ ಇಂಥವೆಲ್ಲ ನೋಡ ನಡೆಯವ ನೋಡ್ರಿ ಈಗಿನ ಕಾಲದಾಗ ದುನಿಯಾದವ. ಹೌದಂದ್ರೆ ಅಲ್ಲಂದ್ರೆ ನೀವು ಯಾರ್ಯಾರು ದೂರ ದೂರ ಮಕ್ಳು ಕೊಟ್ಟವ್ರಿಗೆ ಆದ್ರೂ ಕೊಡಾಗ ಸರಳ್ರಿ, ಇರ್ಲಿ ಬಿಡು ಮಕ್ಳು ನೌಕರಿದಾರ ಚಂದ ಇರ್ತಾರ ಅನ್ನೋದೊಂದು ರೀ.
ನೌಕರಿ ಮಾಡ್ತಾನ. ನಾನು ಎಷ್ಟೋ ಸಲ ಹೇಳಿನಿ ಬಿಡೋದಾಗ.
ಕರೆ ಅಂದ್ರ ನೋಡ್ರಿ ಅದು ಈ ಸದ್ಯ ಎದಕ್ಕೈತ್ರಿ ಮಾತ
ಇರೋದೊಂದು ಜೀವನ, ಇರೋದೊಂದ್ ಜೀವನ ರೀ. ಸೆಕೆಂಡ್ ಇರ್ತೀವೋ, ತಾಸ್ ಇರ್ತೀವೋ, ದಿನಗಳು ಇರ್ತೀವೋ ಗೊತ್ತಿಲ್ಲ.
ಅಲ್ಲ, ಅದು ಜೀವ ಮತ್ತೆ ಒಂದೇ ಇರ್ತಾವ, ಯಾರ ಟಚ್ ಮಾಡ್ಕೊಂಡ್ ಬಂದಿರ್ತಾರನು ಮಗ್ಳು ಒಂದು ಜೀವ ಟಚ್ ಇತ್ತಂದ್ರ.
ಅಲ್ಲ ಅಲ್ಲ, ಹಂಗ ಇರೋದೊಂದ್ ಜೀವನ ಅಂದ್ರೆ ಹಂಗಲ್ಲ, ಎಲ್ಲಾರು ಒಂದು ಸ್ವಲ್ಪ ಸನೆ ಇರ್ಬೇಕು, ಎಲ್ಲ ಸಣ್ಣ ಪುಟ್ಟದಕ್ಕೂ ಕೂಡ್ಬೇಕು.
ಹಾ ರೀ, ಇರ್ಬೇಕ್ರಿ. ಕರೆ ನೋಡ್ರಿ, ನೌಕರಿ ಮಾಡ್ತಾರಂದು ಈಗಿನ ಕಾಲದಾಗ ನೌಕರಿ ನೌಕರಿ ಅಂತೀವಿ, ನೌಕರಿ ನೋಡಿ ಮಕ್ಳು ಕೊಡ್ತೀವಿ. ಇಷ್ಟು ದೂರ ಕಷ್ಟ ಬರ್ಲಿ ಸುಖ ಬರ್ಲಿ ತಾವೇ ಅನುಭವಿಸ್ಬೇಕು, ತಾವೇ ಸಂಭಾಳಿಸ್ಬೇಕು. ಆ ಮಹೇಶನು ಚಂತನ ಡ್ಯೂಟಿ ಮ್ಯಾಗ ಹೋಗವ, ಅಲ್ಲಿಂದ ಬರೋಣ ಅವನಿಗೆ ಏನಾಗುತ್ತಾ, ಮಮ್ಮಿ ಮಾಡಿದ್ದೆಲ್ಲ ಅವ್ರ ಅಪ್ಪನಿಗೆ ಹೇಳ್ತಾರ ಅವ್ರು. ಮಮ್ಮಿ ಬೈದ್ಲು, ಮಮ್ಮಿ ಬಡದ್ಲು, ಪಪ್ಪ ಬರೋಣ ಎಲ್ಲಿದೋ ಏನೋ ಇರ್ಲಾರ್ದು ಒಮ್ಮೊಮ್ಮೆ ಖುಷಿ ಬರ್ತಾವ, ಒಮ್ಮೊಮ್ಮೆ ಸಿಟ್ಟು ಬರ್ತಾ. ಅವ ದಣ್ಕೊಂಬಂದಿರ್ತಾನೆ, ಏನಪ್ಪ ಇದು ಕಿರಿಕಿರಿ ಅನ್ನಂಗೆ ಅವನಿಗೆ ಅಕ್ಕಿರ್ತೈತಿ. ಚಂತನ ನಾ ನೋಡಿನಿ ಒಂದ್ ತಾಸು ನೋಡಂತ ನೀ ಅನ್ನಂಗೆ ಅಕ್ಕಿರ್ತೈತಿ. ಇದ್ರಾಗ ಒಬ್ರದ ಇಲ್ರಿ, ಇಬ್ರದು ಕಷ್ಟ ಐತಿ, ಇಬ್ರು ಸಂಭಾಳ್ಸಬೇಕು. ಅಕ್ಕಿನೂ ಚಂತನ ಹಿಡಿದಂದ್ರೆ ಸಾಣದಲ್ ನೋಡ್ರಿ ಹುಡುಗರ್ನ. ಹಂಗೆಲ್ಲ ಐತಿ ನೋಡ್ರಿ. ಎಲ್ಲರೂ ನೀವು ತಾಯಿ ತಂದೆ ಕಾಕ ಚಿಗಪ್ಪ ಅಮ್ಮ ಮುತ್ತೆ ಅಜ್ಜನ ಎಲ್ಲರೂ ಬಿಟ್ಟು ದೂರ ಇರ್ತೀರಿ. ಈಗಿನ ಕಾಲ್ಮನ್ದಾಗ ನೌಕರಿ ನೋಡಿ ಕೊಡೋದು ದೂರ, ನಿಮ್ಮ ಹೆಂಡ್ರು ನಿಮ್ಮ ಮಕ್ಕಳು ನೀವು.
ಅಷ್ಟೇ, ಅವ್ರಿಗೆ ಪ್ರಪಂಚನೇ ಮುಂದಿರಲ್ಲ.
ಒಂದು ಬೇಕು ಒಂದು ಬೇಕು ಎರಡು ಸಾಕು ಅನ್ನಂಗೆ ಮಕ್ಕಳು ಅಡ್ಯೋದು. ಬಾರಪ್ಪ ನೀನಾರ ಗಂಗಳ ಕೈ ಹಚ್ಚ ಬಾ, ಇದು ಹೊಟ್ಟಿ ಕಿಚ್ಚು ಭಾಳ ಐತಿ ಇದ್ರ ಮ್ಯಾಗ.
ಉಣ್ ಉಣ್ ಆಯ್ತ್ರಿ ಫ್ರೆಂಡ್ಸ, ಮಮ್ಮಿ ಊಟ ಮಾಡ್ತಾರ.
ಇಲ್ಲ ಇಲ್ಲ, ನನ್ಗೇನ್ ಇಷ್ಟ ಹೋಗಂಗಿಲ್ಲ ಈಗ. ಬಾರ ಚಿನ್ನು.
ಆಯ್ತಾ, ಮತ್ತೆ ಸಿಗುನಂತ್ರಿ.
ಇದ ನೋಡ್ರಿ, ಮತ್ತೇನ್ ಹೇಳುದ್ರಾಗ ಏನ್ ಉಪಯೋಗ ಇಲ್ಲ, ಕೊಡಕ್ ಕೊಟ್ಟು ಬಿಡ್ತೀವಿ. ನೌಕರದಾರು ಸುಖದಿಂದ ಹೆಂಗಾರ ಇರ್ಲಿ, ಈಗಿನ ಕಾಲದ ರೊಟ್ಟಿ ಚಟ್ನಿಗೆ ಯಾರಿಗೂ ಕಮ್ಮಿ ಇಲ್ಲ, ಊಟ ಮಾಡ್ತಾರ ಇರ್ತಾರ. ದೂರ ಊರಾಗಿದ್ರ ಒಂದು ಬೇಯ್ಲಿ ಬಡಿಲಿ ಅನ್ಲಿ, ಮೊಮ್ಮಕ್ಕಳು ಅಮ್ಮದೇರು ಅಜ್ಜಂದು ಕಾಕಾ ಚಿಗಪ್ಪದೇರ್ದು ತಂದಿದೇರು ನೌಕರಿ ಮಾಡಿದ್ರೆ ಜವಾಬ್ದಾರಿ ಇರ್ತೈತಿ, ಕರ್ಕೊಂತಾರ ಆಡಸ್ತಾರ, ಎಲ್ಲಾರ ಅಡ್ಡಾಡಿ ಬರ್ತಾರ, ಇಲ್ಲ ಅಂಗನವಾಡಿಗೆ ಒಂದ್ ತಾಸು ಕರ್ಕೊಂಡು ಹೋಗ್ತಾರ. ಇಲ್ಲಿ ಎಲ್ಲಿ ಇಲ್ಲಿ ನೋಡ್ರಿ, ಎರಡು ಕೋಳಿ ಕೋಣಿ ಒಳಗ ಇರ್ಬೇಕು, ಇಲ್ಲ ಒಂದ್ ತಟ್ಟ ಇದನ್ನ ಯಾವಾಗ್ಲೂ ಹೇಳ ಅಕ್ಕಿನೂ ತೋರಿಸ್ತಾಳ. ಅಡ್ಡಾಡ್ಬೇಕು, ಆದ್ರ ಅವ್ರು ಕೂಡ ಆಡಾಡ್ಬೇಕು ನೋಡ್ರಿ. ಈಗ ಚಿನ್ನು ಬಂದನ ಅವ್ರಿಗೆ ಮೂರ್ ಮೂರಾಗ ಏಣ ಆದಂಗ ಆಗೈತಿ, ಚಿನ್ನು ಅಣ್ಣ ಕಾಣ್ಬೇಕು, ನಾ ಕಾಣ್ಬೇಕು. ಒಂದ್ ತಟ್ಟಗ ಅವ್ರ ಪಪ್ಪ ಅವ್ರ ಮಮ್ಮಿ ಜಬರ್ಸನ ಐ ಎಲ್ಲಿ ಹೋಗ್ಯಾಳ, ಚಿನ್ನು ಅಣ್ಣ ಎಲ್ಲಿ ಹೋಗ್ಯಾನ ಅಂತಾರ. ಮಕ್ಳಿಗೆ ಎಲ್ಲರೂ ಬೇಕು. ಸರುಗುನು ಇಷ್ಟು ದೂರ ಇದ್ದು ಸಣ್ಣ ಪುಟ್ಟ ಎರಡು ಹುಡುಗರ್ನ ಕರ್ಕೊಂಡು ಇಟ್ಟಿಟ್ಕ ಹೋಗುದು ಬರೋದು ಆಗೋದಿಲ್ಲ ಅಂತೀವಿ. ಸಣ್ಣ ಪುಟ್ಟ ಕಾರಣ ಬಂದ್ರ ಎಲ್ಲದಕ್ಕೂ ಅವ್ರಿಗೆ ಗಸಕ್ಕನ್ನಂಗ ಬರ್ಬೇಕು ಹೋಗ್ಬೇಕು ಅನ್ನಂಗ ಆಗೋದಿಲ್ಲ. ಸೊಲ್ಲಾಪುರ ದನೆಲ್ ದಾರಿ ಮುಂಜಾನೆ ಕುಂತೀವಿ ಅಂದ್ರೆ ಈಗ ಮಧ್ಯಾಹ್ನ ಮುಟ್ತೀವಿ ಅನ್ನಂಗ ಆಗುತ್ತಾ. ಇದು ಭಾಳ ದೂರ ಆಗುತ್ತೆ ನೋಡ್ರಿ. ಕಾರಣ ಕರ್ತುಕ ಏನ್ ದಿನ ಮುಂಜಾನೆ ಸಂಜೆಲೆ ಏನ್ ಇರಂಗಿಲ್ಲ ಕರೆ, ಯಾವಾಗ ಒಮ್ಮೆ ಇದ್ರುನು ಹಂಗ ಅನಸ್ತೈತಿ ನೋಡ್ರಿ. ದೂರ ಕೊಟ್ಟವ್ರಿಗೆ, ನೀವು ತಾಯಿ ತಂದೆ ಬಿಟ್ಟು ದೂರ ಇದ್ದವ್ರಿಗೆ ನಾ ಹೇಳಿದ್ದು ಕರೆ ಅನಿಸ್ತೈತೆ, ತಪ್ಪು ಅನಿಸ್ತೈತೆ. ನಿಮ್ಮ ಮಕ್ಕಳು ನೀವು ಕರ್ಕೊಂಡು 24 ತಾಸುನು ನೀವು ಮನ್ಯಾಗ ಟೈಮು ಪಾಸ್ ಮಾಡೋರಿಗೆ ನಾ ಅಂದಿದ್ದು ಕರೆವ ಸುಳ್ಳ. ಅಜ್ಜಿ ಅಜ್ಜ ಅಮ್ಮ ಮುತ್ತೆ ಹಿಂಗ ಎಲ್ಲರ ಕೈಯಾಗೂ ಓಡಾಡೋದು ಹೆಂಗ? ನಿಮ್ಮ ಮಕ್ಕಳು ನೀವೇ ಕರ್ಕೊಂಡು 5-6 ತಿಂಗಳು ಜೋಪಾನ ಮಾಡೋಣ ಕೊಟ್ಟು ಕಳಿಸಿ ಬಿಡ್ತೀವಿ. ನಿಮ್ಮ ಮಕ್ಕಳು ನೀವೇ ಕರ್ಕೊಂಡು ಚಂತನ ನಿಮ್ಮ ಬದುಕು, ನಿಮ್ಮ ಬಾಳೆವು, ನಿಮ್ಮ ಡ್ಯೂಟಿ, ನೀವು ಏನು ಮಾಡೋದಿರ್ತೈತಿ, ಕಷ್ಟ ಆಕತ್ತೇವಿ ಎಲ್ಲರಿಗೂ. ಸರುಗೊಬ್ಬಾಕಿಗಂತ ಅಲ್ಲ, ನೀವು ಯಾರ್ಯಾರು ನಿಮ್ಗೆ ಅಮ್ಮ ಅಪ್ಪನ ಬಿಟ್ಟು ಬಂದಿರೋರೆಲ್ಲರಿಗೂ ಕಷ್ಟ ಆಗುತ್ತಂತೆ ನಾನು ಅನ್ಕೊಂಡಿನಿ. ಅಲ್ಲಿದ್ವಿ ಅಂದ್ರೆ ಹಂಗ ಬೇಕಂತ ಬಾರ್ಲೋನ ನಾಟ್ಯ ಗೊತ್ತಲ್ಲ ನಮ್ಮ ಕರ್ನಾಟಕದ ಮಂದಿ, ಬಾರ್ಲೋನ ನಾಟ್ಯ ಬಾರ್ಲೋನ ಜಿಟ್ಟೆ ಅನ್ಕೊಂತ ಕರ್ಕೊಂತೀವಿ, ಎತ್ಕೊಂತೀವಿ, ಆಡಿಸ್ತೀವಿ. ಇಲ್ಲಿ ದೂರ ಆಗತ್ತೆ ನೋಡವಿ, ನಾವು ಮತ್ತೆ ಮಾತಾಡ್ತೀವಿ, ಊಟ ಮಾಡ್ತೀವಿ. ನಿಮ್ಗೆಲ್ಲರಿಗೂ ಇದು ಕರೆಕ್ಟಾ ತಪ್ಪ ಕಮೆಂಟ್ ಮಾಡಿ ಹೇಳಬೇಕು. ನಾ ಸೃಷ್ಟಿ ಕೈಲಿ ಓದಿಸ್ಬೇಕು ಎಲ್ಲರಿಗೆ. ಹಾ.
ಸರಿ, ನೀ ಸುಮ್ ಕುಂದ್ರಪ್ಪ, ವಿಡಿಯೋ ಮಾಡ್ತೀನಿ. ಅವ್ ಏನ್ ಮಾಡ್ತಾನೆ ನೋಡು. ನೀವು ಹತ್ತ ಸುಮ್ ಕುಂದ್ರಪ್ಪಾಜಿ. ಅವ್ ಏನ್ ಮಾಡ್ತಾನೆ ನೋಡು. ನೀ ಅಲ್ಲೇ ಕುಂದ್ರ, ಪಪ್ಪನ ಮಗ ಕುಂದ್ರ ನೀನು. जाओ उधर पापा का पास बैठ बाबा.
ಶ್ರೀಕುಮಾರ್, ಶ್ರೀಕುಮಾರ್.
मार मार उसको, मार मार चिड़ी को मारो. ಅಯ್ಯಯ್ಯ ಚಿಡಿ.
ಶ್ರೀಕುಮಾರ್ ಮಾರ್.
ಚೀ.
ಮತ್ತೆ ಹೊಡ್ದನ ಯಪ್ಪ. ಮಾರ್.
ಟಂಗೆ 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 ಟಂಗೆ. ಏ ಚಿನ್ನ, ಒಂದ್ ಸ್ವಲ್ಪ ತಿರ್ಗಿಸಿಲ್ಲ. ಹಾ, ಬಾ ಬಾ, ಅದೇನಾಗಲ್ಲ ಬಾ ಈಗ.
ಓಂ.
ಮಾರ್ ಮಾರ್ ಮಾರ್.
ಎದೆ ಎದೆ ಎದೆ.
ಮಾರ್.
ಏಯ್ ಓಂ ಟೆಂಗೆ ಟೆಂಗೆ.
ನಾ ಏನ್ ಅನ್ಕೊಂಡಿದ್ದೆ ಗೊತ್ತನ? ಚಿನ್ಯಾ ಬರ್ತಾಳ, ನಮ್ಮ ಅವ್ವ ಬರ್ತಾಳ, ಇವ್ ಕುರ್ ಚಿಂತಿಲ್ಲ ಬಿಡು, ತಿನಿಸಿ ಉಣಿಸಿ ಕೈ ಬಿಟ್ರೆ ಸಾಕಂತ ನಾ ಅನ್ಕೊಂಡಿದ್ದೆ. ಏ ಅಪ್ಪೋ, ಒಡೆ ನೋಡಯವ್ವ, ಬೀಳ್ಬಾರ್ದು ಬಿಡ್ದ.
ಯವ್ವ, ಬಿದ್ದೈತ್ ನನ್ ತಲಿ, ದಿಮ್ ಅನ್ನಕತ್ತೈತಿ ಈಗ.
ए, मेरे को नहीं मारने का, ओके? हाँ. <laughs> ओ टीथ किधर है? टीथ, तेरे टीथ किधर है बाबा? ओमो, ಏನು ಗೊತ್ತಿಲ್ಲ ಮೋಮ್ಯಾಗ.
ಮಾರ್, ಹಂಕ್ ಮಾರ್, ಹಂಕ್ ಹಂಕ್ ಹಂಕ್.
ನಮ್ ಸಿರಿ ಆದ್ರೆ ಎಲ್ಲ ಹೇಳ್ತಾನೆ. ನಮ್ಮ ಓಮ್ ಸಿರಿ ಆದ್ರೆ ಎಲ್ಲ ಹೇಳ್ತಾನೆ. ಟೀತ್ ಅಂದ್ರೆ ಗೊತ್ತಿಲ್ಲ ಮೊಮ್ಮ. ಅಯ್ಯೋ, ಛೀ ಛೀ ಛೀ.
ಶಾರ್ಟಿಡೆ ಅಲ್ಲನು.
ಸರಿ ಹೇಳಲ್ಲ. ನೋಕೋ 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 ನೋಕೋ.
ಏನ್ ಮಾಡ್ತಿ? ಅದನ್ನ ಬಿಸ್ತೆ ಒಂದು.
ಬಿಡ ಬಿಡ.
ಅದನ್ನ ಯಾಕೆ ಬಿಸ್ತಾ ನೀವು? ಮತ್ತೆ ಯಾಕೆ ಬಿದ್ದು?
ತುಪ್ಪ ಕೊಡು ತಮ್ಮಗೊಂದು, ತುಪ್ಪ ಕೊಡು. ಹೊಟ್ಟೆ ಸಹಿತ ಹೋಗು, ನಿದ್ದೆ ಬಂದೈತಿ ಈಗ. ಹಚ್ಚರಿ ಎಲೆ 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 ಎಲೆ.
ತಡಿ, ಹಚ್ಕೊಡ್ತೀನಿ ತಡಿ. ಅಲ್ಲ, ಅವ ಹೆಂಗ್ ಮಾಡ್ತಾನ ನೋಡಿ ನಿಮ್ಮ ತಮ್ಮ ನನಗೆ.
ಹಂಗಾಗ್ಲಿಕ್ಕೂ ನಡೀತೈತೆ ಅದೇನು.
ಯಾವ ಏನೋ ಉತ್ತನಲ್ಲ ಹರಿಯಂಗ ಇಡಿ ಆ ಮಾಡು. ಓಮ ನೀ ತಿನ್ನದನ್ನ.
ಧೂಪ್ ಧೂಪ್ ಹಾಕ್ಯಾರ ನೋಡ್ರಿ ಸೊಳ್ಳೆ ಸಂಬಂಧ ಇಲ್ಲಿ.
ತಗೋ, ತಿನ್ನು ಎಲಿ. ತಾ ನಿನಗೂ ಹಚ್ಕೊಡ.
ಯಾರಿಗೆಲ್ಲಿ ಬೇಕೋ?
ಎಲಿ ಯಾರಿಗ್ ಬೇಕು? ಕೈ ಹತ್ತು. ಎಲಿ ಯಾರಿಗ್ ಬೇಕು?
ಏ.
ಓಮ ನಿನಗ?
ಒಮ್ಮ हाथ ऊपर कर, ಒಮ್ಮ हाथ ऊपर कर, हाथ ऊपर कर ऐसा.
ನೀ ಹಚ್ಚಪ್ಪ, ಎಲಿ ನನ್ಗೆ ಬೇಕು ಅನ್ನು.
ಎಸ್, ಗುಡ್ ಬಾಯ್ ಯಾರು? ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್ ಯಾರು? ಬ್ಯಾಡ್ ಬಾಯ್ ಯಾರು? ಮೆಂಟಲ್ ಯಾರು? ಮೆಂಟಲ್ ಹುಚ್ಚ ಹುಚ್ಚ ಹೋಗಿನ ಆಗೋಲ್ಲದು ಬಡ ಬಡ ಅಪ್ಪು.
ಗಾಳಿ ಬಿಟ್ಟಂಗೆಲ್ಲ ಆಗುತ್ತಲ್ಲ. ನಾ ಸುಮ್ಮನೆ ಮತ್ತೇನಿಲ್ಲ, ನಿಮ್ಮ ನಾನು ಬೇಗ ಅಳ್ತಾನ. ಎಲ್ಲಿ ಕೊಡ್ಲಿ ಮಹೇಶ?
ಇದು ಯಾರು ಬರೆದ ಕಥೆಯೋ?
ಊಟ ಮಾಡ್ತಾನಪ್ಪ, ಊಟ ಮಾಡ.
ಇದು ಏನೇ?
ಊಟ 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 ಅಡಿಗೆ ಏನು ಮಾಡಲ್ಲ ಈಗ. ಹ್ಮ್ ಹ್ಮ್
ನಡ್ರಿ ಹೋಟೆಲ್ಗೆ ಹೋಗಿ ನಡ್ರಿ.
ಹೆಂಗಿದ್ರು ರೊಟ್ಟಿ ತಂದಿನ, ರೊಟ್ಟಿ ತಂದಿನ ಅಂದಾಳೆ. ಇವತ್ತು ರೊಟ್ಟಿ ತಿನ್ನಿಸ್ತೀನಿ. ನಾನಾರ ಚೋಡಾ ಒಂದಿಟ್ಟು ಮೊಸರು.
ಈ ಅವ್ರ ರೊಟ್ಟಿ ಆಗ್ತಾನೆ, ನನಗೆ ಅವನೇ ಕೊಡು ಅಂತ ಹೇಳಿ ನೀ ಮಾಡಿದ ಬೇಕಿಲ್ಲ.
ಮೂರ ದಿನದ ಪ್ರೀತಿ ಇದು, ಮೂರ ದಿನದ ಪ್ರೀತಿ.
ನೀನ್ ರೊಟ್ಟಿ ನೋಡಿದ್ರ ಉಣ್ಬೇಕು ಅನ್ಸುತ್ತೆ.
ಮತ್ ನಾನು ಉಣ್ಬೇಕಂತಾನೆ ರೊಟ್ಟಿ ಮಾಡಿರ್ತೀನಿ.
ಅದಕ್ಕೆ ಉಣ್ಬೇಕು.
ನೋಡ್ ನೋಡಿ ಇಡಕಲ್ಲ, ಉಣ್ಬೇಕಂತಾನೆ.
ತಳ್ಳಗೆ ಹಿಂಗೆ ಇರ್ತವೆ ಈಗ. ಕೈಯಾಗ ಹಿಡಿ ಹಿಡಿತ ಮುರಿದವ, ಹಂಗೆ ಅಷ್ಟು ತಳ್ಳಗೆ ಇರ್ತಾವ.
ಇದು ಯಾಕಡೆ ಇಡೋ ಮಾಡತ್ತೇನು? ಹಿಂಗ ಈಗ.
ಇಡೀ ಹಿಡಿದ್ರಾಗ ಮುರಿತಾವ. ಹಾ, ಕಟ್ಟಿ ಕಟ್ಟಿ ಬೇಸಿರಲ್ಲ ನಾನು. ಮೆಟ್ಟು ಹೋಗ ಮುದುಕಗ ಬಾಯಾಗ ಹಲ್ಲಿಲ್ಲ, ತಿನ್ಲಿ ಅಂತಾನೆ ಮಾಡಿರ್ತೀನಿ ನಾನು. ಓಕೆ, ಅರ್ಥ ಆಯ್ತು?
ಅರ್ಥ ಆಯ್ತು. ಸರಿ, ಅರ್ಥ ಆಯ್ತು.
ಅದ್ರಾಗ ಐತಿಲ್ಲ ಒಂದ್ರಾಗ ಅರ್ಥ ಆಯ್ತು.
ಸರಿ ಸರಿ, ಅರ್ಥ ಆಯ್ತು.
ಶ್ರೀ ಡೈಲಾಗ್ ಅದ ಅರ್ಥ ಆಯ್ತು. ಓಮೋ ಲಗೇಗ ಬಾಬಾ, ನೋಡ್ ನೋಡ್ ನೋಡ್, ಜರ್ರ ಅಂಜಿಕಿ ಏನಾರ. ಆ ಓಮೋ, ಹೇ ಅಯ್ಯ ಅಯ್ಯ ಬಾಬಾ, ಸೊಳ್ಳೆ ಕಟ್ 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 ಅಂತ ಕಡಿತಾವ ಹಂಗ ಅನ್ಸ. ಚಿನ್ನು, ಹೊರಗೆ ಬಾರ ಅಪ್ಪ.
ಲೋಬನ್ ತಮ್ಮ.
ಚಿನ್ನು, ದೇವ್ರ ಮುಂದೆ ಒಂದು ಡಬ್ಬಿ, ಇಷ್ಟು ಉದ್ದನ್ ಡಬ್ಬಿ ಐತಲ್ಲ, ದೇವ್ರು ಇದ್ರ ಮ್ಯಾಗ ಇಷ್ಟು ಉದ್ದನ್ ಡಬ್ಬಿ ಚಿಕ್ಕಡೆ ಸೈಡ್ ಐತಿ ನೋಡು, ಗುಲಾಬಿ ಕಲರ್ ಸಣ್ಣಗ ಮಬ್ಬಗ, ಅದ ಆ ಡಬ್ಬಿ ತೊಂಬಲ್ಲಿ.
ಕೇಳ್ಕೇಸಿ ಸುಂಬ.
ಭಾಳ ಕಾಮಿಡಿ ಮಾಡಾಕತ್ತಿಯಲ್ಲಪ್ಪು.
ಅಲ್ಲಿ ಕಾಕನ್ ಕೈ ಕೊಡು, ಹೊರಗೆ ಬಾ.
ನೋಡು ಮಹೇಶ್ ಅತ್ತಿ ಬಂದಾಳಂತ ನಿಮ್ಮ ಅಪ್ಪನ.
ನೋಡಲ್ಲ, ಭಾಳ ಓವರ್ ಮಾಡತ್ತಾನ. ಅಲ್ಲೇ ನಿಂದ್ರು ಚಿನ್ನು.
ಮತ್ತೇನು ಸೊಲ್ಲಾಪುರದವ್ರಿಗೆ ಬಂದಂಗೆ ಈ ಕಡೆ ಧೈರ್ಯ ಬರಕತ್ತಿ.
ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ.
ಓಂ ಚೀಂ ಚೂಂತ್ರಗಳಿ ಚುಂತ್ರಗಳಿ ಚುಂತ್ರಗಳಿ.
ಅನ್ಸಕತ್ತಾನ ಚಿನ್ನೆ, ನಾಚಕತ್ತಾನ.
ಏನ್ ನಾಚ್ಕೊಂತ? ಏನ್ ನಾ ಸುಮ್ಮ ಅಂದ್ರೆ ನಾಚ್ಕೊಂತೀನಿ.
ನಿಂದ್ರು, ಅವು ಬರಕ್ ಒಲ್ಲೆ ಅಂತಾನ.
ಚುಂತ್ರಗಳಿ ಚುಂತ್ರಗಳಿ.
ಶಿರಿ ಫ್ರಿಜ್ ಮುರಿದ್ಬಿಟ್ಟ.
ಅವ್ನ ಏನಾರ ನಿಂದ್ರಿಸಿ ಮಧ್ಯಾಹ್ನ ಮಾಡ್ಬೇಕಿಲ್ಲ.
ಅಯ್ಯೋ, ಏನ್ ಮಾಡ್ತಾನ?
ಏ ಗರಂ.
ಮಾಡಲ್ಲ.
ಸರಿ.
ಯವ್ವಾ, ಮಾಡಿದ್ರೆ ಸಣ್ಣ ಪುಟ್ಟ ಮಾಡಂಗಿಲ್ಲ ಕರೆ, ಮಾಡೋಗಿಲ್ಲ ಅಷ್ಟೇ.
ಏ ಚಿನ್ನ, ಏ ಅಪ್ಪು, ಮಾಡ್ಸ್ ನೋಡು. ಚಿನ್ನನ್ ಕೆಲವೊಂದು ಶಾರ್ಟ್ ವಿಡಿಯೋ. ಇನ್ನೂ ಸಿಗತಿ ಏನದು?
ನೀನ ಸಿಗ್ತಿ ಅಂತ.
ತಾ ಇನ್ನು ಮದುವೆ ಆಗಿಲ್ಲ. ಅದು ಮಾಡೋ ಚಿನ್ನು ಶಾರ್ಟ್ ವಿಡಿಯೋ. ಅವ್ ಮಾಡಿದ್ನಲ್ಲ, ಯಾವ್ದ ಚಿನ್ನೆ ಅದು?
ಹೂವು ತರ್ತೀನಿ ಅಂತ.
ಹಾ.
ಉಣ್ಕಲ್ ಸೀರೆ.
ಹಾ, ಯಾವ್ದನ್ ಮಾಡಿ, ಕಾಕ ಮಾಡ್ತಾನ, ಮಾಡು.
ಏಯ್, ನಡ್ರಿ ಕಡೆ.
ಈಗ ಯಾವ್ದಾರ ಒಂದು ಹಾಡಕ್ ಮಾಡೋಗ. ಆ ಒಮ್ಮನ್ ಅಲ್ಲಿ ಮುಂದೆ ನಿಂತಾನಲ್ಲ.
ಏಯ್ ಓಮ.
ಏ ಒಮ್ಮ, ಕಾಲಾಗ ನೋಡ.
ಆ ಗರಂ ಗರಂ.